Nisha ಅವರ ಮುಖದಲ್ಲಿ ಖುಷಿ ಮತ್ತು ಭಾಳ ಕಾನ್ಫಿಡೆನ್ಸ್ ಬಂದು ಇಲ್ಲಿ ಕೂತಿದ್ದೀರಿ ಇವತ್ತು.
<laughs>
ವಾವ್, ಏನು ಸಮಾಚಾರ, ಹೇಗಿದ್ದೀರಿ?
ಮೊದಲಾಗಿ ನಾನು ಕರ್ನಾಟಕ ಟಿವಿಯ ನಿಮ್ಮೆಲ್ಲ ವೀಕ್ಷಕರಿಗೆ ನಮಸ್ಕಾರ ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ.
ನಾನು ಒಂದು ಪೋಸ್ಟ್ ಹಾಕಿದ್ದೆ ಒಂದು 2-3 ಡೇಸ್ ಮುಂಚೆ. ಜೀವನದಲ್ಲಿ ತುಂಬ ನಡೆಯುತ್ತೆ, ಆದರೆ ಒಂದು ಸಮಯ ಬಂದಾಗ ಒಂದು ನಿರ್ಧಾರ ತಗೋಬೇಕು ನಾವು. That chapter is closed. ಅದಕ್ಕೆ ನಿಮ್ಗೆ ಬೇಕಾಗಿರೋದು ಒಂದು ಕರೇಜ್ ಅಷ್ಟೆ. So I think I have taken that step. ಆ ಚಾಪ್ಟರ್ ಮುಗೀತು.
ನಿಶಾ ಅವರ ಜೀವನದಲ್ಲಿ ಆ ಕಷ್ಟ, ಆ ಕಣ್ಣೀರು, ಆ ನೋವು, ಆ ವೇದನೆ, ಆ ಚಾಪ್ಟರ್ ಕ್ಲೋಸ್ ಆಯ್ತು ಹಾಗಾದರೆ.
ಎಸ್.
ಹೊಸ ಜರ್ನಿ ಶುರುವಾಯಿತು. ಆ ಜರ್ನಿ ಭಾಗನೇ ಇಷ್ಟೊಂದು ಖುಷಿಯಾಗಿದ್ದೀರಿ. ಎಸ್,
<laughs>
ಯಾರೋ ಮಧ್ಯಮ ವರ್ಗ, ಊಟಕ್ಕೂ ಕಷ್ಟ, ಬಟ್ಟೆ ತಗೊಳಕ್ಕೆ ಕಷ್ಟ, ಓದಕ್ಕೆ ಕಷ್ಟ ಅನ್ನೋ ಕಷ್ಟದ ಕಣ್ಣೀರು ಬೇರೆ. ಆದರೆ ಎಲ್ಲವೂ ಇದ್ದು ಕಣ್ಣೀರು ನೋವು ಅನ್ನೋದಿದೆಯಲ್ಲ, ಅದೊಂಥರ ಡಿಫ್ರೆಂಟ್, ಅದು ಸಹಿಸೋಕ್ಕಾಗಲ್ಲ. ಸೊ ಹಂತಗಳನ್ನ ದಾಟಿದ್ದೀರಿ, ಬಟ್ ಆ ಜರ್ನಿ ಅದು ಬೇರೆ ಕತೆ, ಮುಗಿದ ಅಧ್ಯಾಯ ಅಂತ. ಎಸ್, ಇದು ಹೊಸ ಅಧ್ಯಾಯ, ನಿಶಾ ಅವರ ಜೀವನದಲ್ಲಿ ಹೊಸ ಹೊಸ ಅಧ್ಯಾಯ ಇದು. ಈ ಜರ್ನಿ what next, ಏನು ಕತೆ, ಮುಂದೇನು, ಎಲ್ಲಿವರೆಗೆ?
ಅದೆಲ್ಲ ಕಷ್ಟ ನೋಡಿದ್ನಲ್ಲ, ಎಲ್ಲ ಕಣ್ಮುಂದೆ ನೋಡ್ತಾ ನೋಡ್ತಾ ಏನೂ ಅನುಭವಿಸೋಕ್ಕಾಗಿಲ್ಲ.
ಹ್ಞೂ ಹ್ಞೂ
ಎಲ್ಲ ನಂದು ಅಂತ ಅನಿಸ್ತಾ ಇತ್ತು, ಆದರೆ ಯಾವುದನ್ನು ಮುಟ್ಟಕ್ಕಾಗಿಲ್ಲ. ಆ ಒಂದು ಅನುಭವದಿಂದ ಇವತ್ತು ನಾನು ಇಷ್ಟು ಎಲ್ಲ ಒಂದು ಚಿಕ್ಕ ಚಿಕ್ಕ ವಿಷಯಗಳಿಂದ ಏನೇ ನಡೀತಾ ಇದೆಯೋ ಜೀವನದಲ್ಲಿ, ಏನೂ ಇಲ್ಲದೆ ಏನೋ ಒಂದು ಒಳ್ಳೇದಾಯಿತು, ಏನೋ ಒಂದು ಪ್ರಾಬ್ಲಮ್ಸ್ ಆಯಿತು, ಏನಾದ್ರೂ ನಾನು ಖುಷಿಯಾಗಿದ್ದೀನಿ. Because ನನಗೆ ಎಕ್ಸ್ಪೀರಿಯನ್ಸ್ ಸಿಕ್ತು. ಖುಷಿ ಅನ್ನೋದು ಮನುಷ್ಯನ ಒಳಗಿರುತ್ತೆ, ನೆಮ್ಮದಿ ಅನ್ನೋದು ಒಳಗಿರುತ್ತೆ. ಅದನ್ನು ನಾವು ಕಂಡ್ಕೋಬೇಕು ಅಷ್ಟೆ. ಅದಕ್ಕೆ ಒಂದು ಧೈರ್ಯ ಬೇಕು ಮನುಷ್ಯನಿಗೆ. ನೀವು ಹೇಳ್ದಂಗೆ majority of the people they come from a humbler background, middle class, ಇನ್ನು ಕೆಳಗೆ ಆ ಮಟ್ಟದಿಂದ ಜೀವನ ಶುರು ಮಾಡ್ತಾರೆ. ತಂದೆ ತಾಯಿನ ಕಷ್ಟ ನೋಡ್ತಾರೆ, ಅವರ ಸಂಕಟ, ಮಕ್ಕಳನ್ನ ಓದಿಸ್ಬೇಕಾದ್ರೆ ಅವ್ರು ಎಷ್ಟು ಕಷ್ಟಪಟ್ಟಿರ್ತಾರೆ. ಆ ಸಂಕಟ ತಡ್ಕೊಳಕ್ಕಾಗದೆ ಏನೋ ಒಂದು ಮಾಡಬೇಕು ಅಂತ ಮುಂದೆ ಬರೀತಾರೆ. ನೀವು ಮುಂಚೆ ಇವಾಗ 2 ಮಿನಿಟ್ಸ್ ಮುಂಚೆ ನಮ್ಗೆ ಹೇಳ್ತಾ ಇದ್ರಿ, ನೀವು ತುಂಬ ಮಧ್ಯಮ ವರ್ಗದವರು, ಅಲ್ಲಿಂದ ಶುರು ಮಾಡಿದ್ರಿ.
ಹ್ಞೂ
ನಿಮಗೆ ನಾಳೆ ಗುರಿ ಅದೆಲ್ಲ ನಿಮಗೆ ಆಲೋಚನೆ ಇರಲೇ ಇಲ್ಲ. ಹೇಗೆ ಮುಂದೆ ವರಿಯೋದು, ನಾಳೆಗೇನು, ನಾಳೆದಕ್ಕೇನು, ಊಟ ಬಟ್ಟೆ ಹೇಗೆ ಅಂತ ನೀವು ಎಲ್ಲ.
ಅಷ್ಟೇ ಆಲೋಚನೆ ಅಂದಿದ್ದು.
ಸೊ ನಿಮ್ಗದು ಗೊತ್ತು ಆ ಜೀವನ ಹೇಗೆ ಅಂತ. ಬಟ್ ಎಲ್ಲ ಇದ್ದೂ ನನ್ಗನ್ಸುತ್ತೆ, ನಮ್ಮ ಲಾಯರ್ ಅಂಕಲ್ ಇದ್ದಾರೆ, ಅವರು ನಾನು ತುಂಬ ಅವ್ರನ್ನ ತುಂಬ ಗೌರವಿಸ್ತೀನಿ, ತುಂಬ ಸೀನಿಯರ್ ಅಡ್ವೊಕೇಟ್ ಅವರು ಬೆಂಗಳೂರಲ್ಲಿ.
ಹ್ಞೂ ಓಕೆ. ಹಾಂ.
ಅವ್ರು ನಂಗೆ ಮಾತು ಹೇಳಿದ್ರು, ನಿಶಾ, ದೇವರು ಬಹುಶಃ ನಿನ್ನ ಯಾವುದೋ ಒಂದು ಕಾರಣಕ್ಕೋಸ್ಕರ ಇಲ್ಲಿ ಈ ಒಂದು ಪರಿಸ್ಥಿತಿಯಲ್ಲಿ ಹಾಕಿದ್ದಾರೆ. ಊರ್ವಶಿ ಶಾಪ ಉಪಕಾರಂ ಅಂತ.
ಓಕೆ.
ಊರ್ವಶಿ ಅಂತ ನಿಮ್ಗೆಲ್ಲ ಗೊತ್ತಿರೋ ಹಂಗೆ ಅಪ್ಸರೆ.
ಹ್ಞೂ
ಊರ್ವಶಿ ಅರ್ಜುನನ್ಗೆ ಒಂದು ಶಾಪ ಕೊಡ್ತಾಳೆ.
ಹ್ಞೂ
ಏನು ಶಾಪ ಅಂತ ಅಂದರೆ, ನೀನು ಒಂದು ಸಮಯದಲ್ಲಿ ನೀನು you will be a eunuch ಅಂತ, ನೀನು ಗಂಡು ಅಲ್ಲ ಹೆಣ್ಣು ಅಲ್ಲ, ನಿಂಗೆ ಆ ಪರಿಸ್ಥಿತಿ ಬರುತ್ತೆ ಅಂತ. ಅರ್ಜುನ ವನವಾಸಕ್ಕೆ ಹೋಗ್ತಾನೆ. ಆದಮೇಲೆ ಒಂದು ವರ್ಷ ಪಾಂಡವರಿಗೆ ಲಾಸ್ಟಲ್ಲಿ ವನವಾಸ ಸಿಗುತ್ತೆ, ಅವರು ಅವಸ್ಕೊಂಡಿರ್ಬೇಕು ಅಂತ. ಆ ವನವಾಸದಲ್ಲಿ ಅವನು ಒಂದು ಮತ್ಸ್ಯರಾಜನ ಆ ಒಂದು ರಾಜ್ಯದಲ್ಲಿ ಡಾನ್ಸ್ ಹೇಳ್ಕೊಡ್ತಾ ಇರ್ತಾನೆ. ಆವಾಗ ಅವನು ಈ ಅವತಾರನ ಧರಿಸ್ತಾನೆ.
ಹ್ಞೂ
ಅವನಿಗೆ ಅವತಾರ ಸಿಕ್ಕಿಲ್ದೆ ಹೋಗಿದ್ರೆ, ಈ ಶಾಪ ಸಿಕ್ಕಿಲ್ದೆ ಹೋಗಿದ್ರೆ ಆ ಅಜ್ಞಾತವಾಸವನ್ನು ಕಳಿಯೋಕ್ಕಾಗ್ತಾ ಇರಲಿಲ್ಲ.
ಎಲ್ಲವೂ ಒಂದು ಕಾರಣ, ಎಲ್ಲ ಸಮಸ್ಯೆಯೂ ಒಂದು ಕಾರಣ, ಶಾಪವೂ ಒಂದು ಕಾರಣ.
ಶಾಪವು ಯಾವತ್ತೂ ಶಾಪ ಅಲ್ಲ, ಅದು ಉಪಕಾರ.
ಹ್ಞೂ ಹ್ಞೂ ಉಪಕಾರ.
ಸೊ ಅವತ್ತಿಗೆ ನನಗೆ ಶಾಪ ಅಂತ ಅನಿಸ್ತು, ಆದರೆ ಇವತ್ತಿಗೆ ಅದು ಉಪಕಾರ.
ಹ್ಞೂ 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 ಅಂದ್ಕೊಂಡಂತೆ ಆಗಿದ್ದರೆ ಯಾವತ್ತೂ ಚುನಾವಣೆ ಸ್ಪರ್ಧಿಸಬೇಕಾಗಿತ್ತು, ಅಂದುಕೊಂಡಂತೆ ಆಗಿದ್ದರೆ, ಕೇಳಿದಂತೆ ಆಗಿದ್ದರೆ ಸಿನಿಮಾದಲ್ಲಿ ಯಾವತ್ತೂ ನಟಿಸಬೇಕಾಗಿತ್ತು. ಸೊ ಇದೆಲ್ಲ ಇತ್ತು, ಯಾಕೆಲ್ಲವೂ ಕೂಡ ಆಗಲಿಲ್ಲ ಅಂತ.
<laughs> ಹಣೆ ಬರ.
ಹ್ಞೂ
ಯಾಕೆಂದರೆ ಎಷ್ಟೊಂದು ಕನಸುಗಳಿರುತ್ತೆ, ಇದು ಮಾಡಬಹುದು, ಅದು ಮಾಡಬಹುದು, ಇದು ಮಾಡಬೇಕು, ಇದು ಮಾಡ್ತೀನಿ, ನನ್ನ ಹತ್ರ ಕ್ಷಮತೆ ಇದೆ, ಸಾಮರ್ಥ್ಯ ಇದೆ.
ಹ್ಞೂ ಹ್ಞೂ ಹ್ಞೂ
ಇವಾಗ ನಾನು ನಿಮ್ಮನ್ನ ಒಂದು ಪ್ರಶ್ನೆ ಕೇಳ್ತೀನಿ, ನಿಮ್ಮ ಜೀವನದಲ್ಲಿ ನಿಮ್ಮದೇನು ಆಲೋಚನೆ ಇತ್ತು?
ಏನೂ ಗೊತ್ತಿಲ್ಲ, ಓದ್ತಿದ್ವಿ ಅಷ್ಟೇ, ಕೆಲಸ ಮಾಡ್ತಿದ್ವಿ. ನಾನು ನಿಮ್ಮ ಪಕ್ಕದ ತಾಲೂಕೋನೆ, ಮದ್ದೂರು ತಾಲೂಕು, ಬೆಸುಗಿರಳ್ಳಿ ಹತ್ರ ಕೆರೆಮೆಗಳು ದೊಡ್ಡಿ ಅಂತ.
ಹ್ಞೂ
ಅಲ್ಲಿ ಊರಲ್ಲಿ ಕೂತ್ಕೊಂಡು ಸ್ಕೂಲಲ್ಲಿ ಟಾಪರ್ ಆದರೂ ಕೂತ್ಕೊಂಡು ಗರಿ ಎಣಿತಾ ಕೂತಿರ್ತಿದ್ದೆ. ನಮ್ಮ ಮನೆ ಕಷ್ಟಗಳು, ತೊಂಡೆ ತಂದು ಹಸು ಸಾಕ್ತಿದ್ದೆ, ಹಾಲು ಕರೆದ ಡೈರಿಗೆ ಹಾಲು ಹಾಕ್ತಿದ್ದೆ.
ಹ್ಞೂ
ಇದೇ ಜೀವನ. ನಮ್ಮ ತಂದೆ ತಾಯಿ ಸಾಲ ಮಾಡಿರೋ ಬಡ್ಡಿ ಕಟ್ಟೋದು, ಇವೆಲ್ಲ ಜೀವನ ಹಿಂಗೆ ನಡೀತಾ ಇತ್ತು. ನಮ್ಮ ತಂದೆ ತಾಯಿ ಬಂದು ಬೆಂಗಳೂರಲ್ಲಿ ಕೆಲಸ ಮಾಡಿದ್ದಾರೆ, ಇವೆಲ್ಲವೂ ಆಗಿದೆ. ಗೊತ್ತಿಲ್ಲ, ಏನೂ ಗೊತ್ತಿಲ್ಲದೆ ಬಂದು ಕೂತಿದ್ದೀವಿ ಅಷ್ಟೇ. ನಾವು ಇಲ್ಲಿಗೆ ಬಂದು ಕೂರ್ತೀನಿ ಅನ್ನೋದು ಗೊತ್ತಿಲ್ಲ ನಮಗೆ. ಇವತ್ತು ನಾ ಇಲ್ಲಿ ಈ ಹಂತಕ್ಕಿದ್ದೀನಿ ಅಂತಲೂ ನಾವೇನು ನಿರೀಕ್ಷೆ ಮಾಡಿರಲಿಲ್ಲ, ಇಲ್ಲಿಗೆ ಬಂದು ಕೂತಿದ್ದೀವಿ ಅಷ್ಟೇ
ಅದೇ. ಸೊ ಎಲ್ಲೋ ಒಂದು ಕಡೆ ಜೀವನ ನಿಮ್ಮನ್ನ ಕರ್ಕೊಂಡು ಹೋಗುತ್ತೆ,
ಅಲ್ವಾ? ಹ್ಞೂ
ನಾವು ಅದಕ್ಕೆ ಸಮರ್ಪಿತವಾಗಬೇಕಷ್ಟೆ.
ಹ್ಞೂ
ನಾವು ಯಾವಾಗ ಸರೆಂಡರ್ ಆಗ್ತೀವಲ್ಲ ಜೀವನಕ್ಕೆ, ಆಯಿತು ನೀನು ಎಲ್ಲಿ ಕರ್ಕೊಂಡು ಹೋಗ್ತೀಯೋ ಅಲ್ಲಿ ನಾನು ಏನು ಮಾಡೋಕ್ಕಾಗುತ್ತೋ ಅಲ್ಲಿ ನಾನು ಮಾಡ್ತೀನಿ ಅಂತ. ಆ ಒಂದು ಜಾಗಕ್ಕೆ ನಾನು ತಲುಪಿದ್ದೀನಿ ಇವತ್ತು.
ಹ್ಞೂ ಹ್ಞೂ
ತುಂಬ ಮಾಡಬೇಕು ಅಂತ ಆಸೆ ಇತ್ತು, ಆ್ಯಕ್ಟ್ರೆಸ್ ಆಗಬೇಕು ಅಂತ ಒಂದು ಹೆಜ್ಜೆ ತೊಗೊಂಡಿದ್ದೆ. ಆದರೆ ನಿಜವಾಗ್ಲೂ ನನಗೆ ಆಸೆ ಇದ್ದಿದ್ದು ನಾನು ಸ್ವತಂತ್ರವಾಗಿ ಸ್ವಂತವಾಗಿ ಬೆಳಿಬೇಕು ಅಂತ, ಏನೋ ಒಂದು ಆಗಬೇಕು, ಯಾರ ಮೇಲೂ ನಾನು ಹೊರೆ ಹಾಕ್ಬಾರ್ದು ಅಂತ ನನಗೆ ಆಸೆ ಇದ್ದಿದ್ದು.
ಹ್ಞೂ ನನಗೆ ಭಾಳ ಆಶ್ಚರ್ಯ, ನೀವು ರಾಮಾಯಣ mahabharat ಎಲ್ಲ ತಿಳ್ಕೊಂಡಿದ್ದೀರಿ, ಅಲ್ಲಿನ ಕತೆಗಳು ಉಪಕತೆಗಳನ್ನ ಸ್ಪಷ್ಟವಾಗಿ ಹೇಳ್ತಿದ್ದೀರಿ.
<laughs>
ಎಲ್ಲಿ ಕಲ್ತ್ರಿ ಇದೆಲ್ಲ?
ಪ್ರಪಂಚ ಸದ್ಯಕ್ಕಿರೋದು ಹೇಗೆ ಅಂದರೆ ಮಹಾಭಾರತನೇ.
ಹೌದಾ?
ನೀವು ಎಲ್ಲ ಒಂದನ್ನು ಅನುಭವಿಸ್ತಾ ಹೋಗ್ತಾ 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 ನಿಮ್ಗೊಂದೊಂದು ಸತಿ ನಿಮ್ಗೆ ಅನ್ಸುತ್ತೆ ನೀವು ಅರ್ಜುನ, ಒಂದು ಸತಿ ನಿಮ್ಗೆ ಅನ್ಸುತ್ತೆ ನೀವು ದ್ರೌಪದಿ, ಒಂದು ಸತಿ ನಿಮ್ಗೆ ಅನ್ಸುತ್ತೆ ನೀವು ಭೀಮ, ಹಂಗೆ ಅನಿಸ್ತಾ ಹೋಗುತ್ತೆ. ಬಟ್ ನಾನು ಯಾವತ್ತೂ ಭೀಷ್ಮ ಪಿತಾಮಹ, ಯಾವತ್ತೂ ದ್ರೋಣಾಚಾರ್ಯ, ಕರ್ಣ ಆಗೋಕ್ಕೆ ಇಷ್ಟಪಡಲ್ಲ. ಅವರು ಅವರ ಸಮಯದಲ್ಲಿ ತುಂಬ ಒಳ್ಳೆ ಕೆಲಸಗಳು, ನಿರ್ಧಾರಗಳು ತೊಗೊಂಡಿದ್ದಾರೆ. ಆದರೆ ಕರೆಕ್ಟಾದ ಸಮಯ ಬಂದಾಗ ತಪ್ಪು ತಪ್ಪು ನಿರ್ಧಾರಗಳು ತೊಗೊಂಡಿದ್ದಾರೆ. ನನಗೆ ನನ್ನ ನಿರ್ಧಾರಗಳು ಯಾವತ್ತೂ ಸರಿ ಇರಬೇಕು, ಕಷ್ಟ ಆಗಲಿ ಪರವಾಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ನನ್ನ ಕಷ್ಟ ತಡ್ಕೊಳ್ಳೋಕ್ಕೆ ನನಗೆ ಆ ದೇವರೆಲ್ಲ ಶಕ್ತಿ ಕೊಟ್ಟಿದ್ದಾನೆ.
ನಿಶಾ ಅವ್ರಿಗೆ ಅಲ್ಲಿ ರಾಮ mahabharat, ಅವತ್ತಿನ ರಾಮಾಯಣ ಲೆಕ್ಕಾಚಾರ, ಇವತ್ತಿನ ಮಹಾಭಾರತದಲ್ಲಿ ನಿಶಾ ಅವರ ಸಾರಥಿ ಯಾರು? ನಿಶಾ ಅವರ ಶಕ್ತಿ ಯಾರು?
ಎಲ್ಲರ ಸಾರಥಿ ಆ ಭಗವಂತನೇ.
ಭಗವಂತ.
ಅವತ್ತಿಗೂ ಆ ಭಗವಂತ, ಇವತ್ತಿಗೂ.
ಭಗವಂತನ ಎಷ್ಟು ನಂಬ್ತೀರಿ? ಯಾವ ದೇವ್ರು ನಂಬ್ತಿರ್ತಾವೆ?
ನಾನು ದೇವ್ರನ್ನ ನಂಬ್ತೀನಿ.
ಹ್ಞೂ
ನಾನು ಒಂದೊಂದು ಸಮಯದಲ್ಲಿ ಒಂದೊಂದು ದೇವ್ರನ್ನ ಕಲ್ಪನೆ ಮಾಡ್ಕೊತೀನಿ. ಯಾಕೆಂದರೆ ನನ್ನ ಪಯಣದಲ್ಲಿ ನಾನು ಎಷ್ಟೊಂದು ಕನಸುಗಳು ನೋಡಿದ್ದೀನಿ ದೇವ್ರ ಜೊತೇಲಿ. ನನ್ನ ಜೀವನ ಯಾವಾಗ ಶುರು ಆಯಿತು ಅಂತ ನಾನು ಹೇಳಬೇಕು ಅಂದರೆ 2014ರಲ್ಲಿ ನಾನು ಬಾಂಬೆನಲ್ಲಿ ಇರ್ತೀನಿ.
ಓಕೆ. ಹ್ಞೂ
ಅವತ್ತು ನನ್ನ ಹೆಲ್ತು ಎಷ್ಟು ಡೌನ್ ಇತ್ತು ಅಂದರೆ ನಾನು ಹಾಸಿಗೆಯಿಂದ ಎದ್ದೇಳೋಕ್ಕಾಗಲ್ಲ. ಒಬ್ಬಳೇ ಇದ್ದೀನಿ ಮನೇಲಿ, ಚಿಕ್ಕ ಮನೆಯಲ್ಲಿ ಏನೋ ಮಾಡಬೇಕು ಅಂತ ಅಲ್ಲಿ ಪ್ರಯತ್ನಗಳನ್ನ ಮಾಡ್ತಾ ಇರ್ತೀನಿ. ತುಂಬ ಒಂದು ಎಮೋಷ್ನಲಿ ಡೌನ್ ಟೈಮ್, ಮಾಮೂಲಿ ಸೇಮ್ ಪ್ರಾಬ್ಲಮ್ಸು. ಆದರೆ ಎಷ್ಟು ನನ್ನ ಹೆಲ್ತ್ ಡೌನ್ ಅಂದರೆ ಆ ಸಮಯದಲ್ಲಿ ನಾನು ಹಾಸಿಗೆಯಿಂದ ಬೆಳಗ್ಗೆ ಎದ್ದಾಗ ಎದ್ದು ಕೂತ್ಕೊಳ್ಳೋಕ್ಕಾಗ್ತಾಯಿಲ್ಲ. ಆ ದಿನ ಆ ಮಾರನೆಗೆ ನನಗೊಂದು ಕನಸು ಬರುತ್ತೆ. ಆ ಕನಸಲ್ಲಿ ಗಣಪತಿ ನನಗೆ ಎಲೆ ಮೇಲೆ ಏನೋ ಬರ್ಸ್ತಾ ಇದ್ದಾರೆ
ಹ್ಞೂ ಹ್ಞೂ ಹ್ಞೂ
ಅವತ್ತಿನ ದಿನ.
ಓಕೆ.
ಆಮೇಲೆ ಇವತ್ತಿಲ್ಲಿ ಕೂತಿದ್ದೀನಿ ನಾನು. ಸೊ ನನಗೆ ಸಮಯ ಸಮಯಕ್ಕೆ ಸಮಯ ಸಮಯಕ್ಕೆ ಈ ಥರ ಕನಸುಗಳು ಬರ್ತಾ ಇರುತ್ತೆ.
ಓಕೆ.
ಯಾಕೆ ಅಂತ ಗೊತ್ತಿಲ್ಲ, ಬಟ್ ತುಂಬ ಖುಷಿ ಆಗುತ್ತೆ ಎದ್ದಾಗ.
ಹ್ಞೂ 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 ಹ್ಞೂ
ಯಾಕಂದರೆ ಅದೊಂದು ಸೂಚನೆ ಅಲ್ವಾ. ಸೊ ನನಗೆ ಎಷ್ಟೊಂದು ಸಮಯದಲ್ಲಿ ಆಲ್ಮೋಸ್ಟ್ ತುಂಬ ಮೆನಿ ಇಯರ್ಸ್ ಮಲ್ಕೊಳ್ಳೋಕ್ಕಾಗ್ತಾ ಇರಲಿಲ್ಲ.
ಹ್ಞೂ
ನಾನು ಹೇಳಬೇಕು ಅಂದರೆ ನಾನು ನಿದ್ದೆ ಮಾಡ್ತಾ ಇರೋದು ಬರೀ ಒಂದು 2-3 ತಿಂಗಳಿಂದ ಅಷ್ಟೇ. ನಿದ್ದೆ ಅನ್ನೋದು ನನಗೆ ಮಲ್ಕೋಬೇಕು ಅಂದರೆ ಹೇಗೆ ಮಲ್ಕೊಳ್ಳೋದು, ನಿದ್ದೆನೇ ಬರ್ತಾ ಇರಲಿಲ್ಲ. ಆ ಲಾಸ್ಟ್ ಒಂದು 7-8 ವರ್ಷದಿಂದ ಮಲ್ಕೋಬೇಕು ಅಂತ ಅಂದರೆ ನಾನು ನರಸಿಂಹನ ಅವ್ರ ಬಗ್ಗೆ ಆಲೋಚನೆ ಮಾಡ್ಕೊಂಡು ಮಲ್ಕೊಳ್ತಾ ಇದ್ದೆ. ಯಾಕೋ ನಂಗೆ ಅವ್ರನ್ನ ತುಂಬ ಇಷ್ಟ. ಯಾಕಂದರೆ ಎಲ್ಲ ಸಂದರ್ಭಗಳು ವಿರುದ್ಧವಾಗಿದ್ರೂ ಅವರು ಒಂದು ಕಂಬದಿಂದ ಆಚೆ ಬರ್ತಾರೆ ಅಂತ ಅಂದರೆ ನನಗೆ ನಾನು ಪ್ರಹ್ಲಾದ ಅನಿಸ್ತಾ ಇತ್ತು.
ಹ್ಞೂ
ಯಾವಾಗಲೂ ಅನ್ಸುತ್ತೆ ನಾನು ಪ್ರಹ್ಲಾದ ಅಂತಲೇ ಅನಿಸ್ತಾ ಇತ್ತು. ಯಾಕೆಂದರೆ ಎಲ್ಲ ನಿಮ್ಮ ವಿರುದ್ಧವಾಗಿದೆ, ಆದರೆ ನೀವು ಸಾಯ್ತಾ ಇಲ್ಲ.
ಅಲ್ಲಿ ಹಾವು ಕಾಣಿಸ್ತಾ ಇದೆ, ಅಲ್ಲಿ ನಿಮ್ಮನ್ನ ಬೆಟ್ಟದಿಂದ ಬಿಸಾಕ್ತಾ ಇದ್ದಾರೆ, ಆದರೆ ನೀವು ಸಾಯ್ತಾ ಇಲ್ಲ ಅಂದರೆ ಯಾರು ಕಾಪಾಡ್ತಾ ಇದ್ದಾರೆ?
ಹ್ಮ್
ಸೊ ಅವ್ರನ್ನ ನಾನು ನೆನೆಸ್ಕೊಂಡು ಅವ್ರ ತೊಡೆ ಮೇಲೆ ಮಲ್ಕೊಳ್ತಾ ಇದ್ದೆ.
ಹ್ಮ್.
ಸೊ ಇದೆಲ್ಲ ತುಂಬ ಪರ್ಸ್ನಲ್ ವಿಷಯ ಅಂತ ಅನಿಸುತ್ತೆ. ಬಹುಶಃ ಬೇರೆಯವ್ರಿಗೆ ಎಕ್ಸ್ಪೀರಿಯನ್ಸ್ ಆಗಿದೆಯೋ ಇಲ್ವೋ, ಬಟ್ ನನ್ನ ಎಕ್ಸ್ಪೀರಿಯನ್ಸಸ್ ಇದೆ.
ನಂಗೆ ಭಾಳ ಆಶ್ಚರ್ಯ ಅಂದರೆ ಇವತ್ತಿನ ಜನ್ರೇಷನಲ್ಲಿ ಎಲ್ಲ ದೇಶ ಸುತ್ತನ, ಅಲ್ಲಿ ಇಲ್ಲಿ ಹೋಗೋಣ, ಜೀವನ ಎಂಜಾಯ್ ಮಾಡೋಣ, ಪಬ್ಬು ಕ್ಲಬ್ಬು ಅನ್ನೋ ಜೀವನದ ನಡುವೆ ನಿಶಾ ಅವರು ಈ ರಾಮಾಯಣ, mahabharat, ದೇವರು, ಈ ಥರದ ಸಂಕಷ್ಟ ಸನ್ನಿವೇಶ ಇದರೆಲ್ಲ ಮುಳುಗ್ಬಿಟ್ಟಿದಾರಲ್ಲ, ಹೇಗೆ ಅಂತ ಆಶ್ಚರ್ಯ ನನಗೆ.
<laughs> ಒಳ್ಳೇದಲ್ವಾ?
ಒಳ್ಳೇದಕ್ಕೆ ಈ ಆ ಥರ ಇಲ್ಲ ಅಂತಲ್ಲ.
ಗುರಿ ಗುರಿ ನನ್ಗನ್ಸುತ್ತೆ ನನ್ನ ಜೀವನದಲ್ಲಿ ಮೊದಲನೆಯ ಗುರಿ ಇದು ತಲುಪಿಟ್ಟಿದ್ದೀನಿ ನಾನಲ್ಲಿ ಇವಾಗ.
ಹ್ಮ್ ಹ್ಮ್
ಸೊ ಇವಾಗ ನಂಗೆ ಆ ಥರ ಟೆನ್ಷನ್ ಇಲ್ಲ. ಎಲ್ಲರೂ ಎಷ್ಟೊಂದು ಜನ್ಮಗಳು ಕಾಯ್ತಾರೆ, ದೇವರು, ಭಗವಂತ, ಮುಕ್ತಿ ಅಂತ.
ಹ್ಮ್
ನನಗೆಲ್ಲೋ ಒಂದು ಕಡೆ ಆ ದೇವರ ಇಷ್ಟೊಂದು ಒಂದು ಅವ್ರ ಹತ್ರ ಇಷ್ಟೊಂದು ಒಳ್ಳೆ ಕ್ಲೋಸ್ನೆಸ್ ಇದೆ ಅಂತ ನನ್ನ ಖುಷಿ. ನನ್ನ ಜೊತೆ ಇದ್ದಾರೆ ಅಂತ ನನಗೆ ಸಾಕ್ಷಾತ್ವಾಗಿ ಒಂದು ಅನುಭವ ಆಗುತ್ತೆ.
ಹ್ಮ್ ಹ್ಮ್
ಅದಕ್ಕೆ ಎಲ್ಲೋ ಒಂದು ಕಡೆ ಇವತ್ತು ನಾನು ಭವಿಷ್ಯದ ಬಗ್ಗೆ ಅಷ್ಟು ಯೋಚನೆ ಮಾಡಲ್ಲ, ಆರಾಮಾಗಿ ಫ್ರೀಯಾಗೇ ಇರ್ತೀನಿ. Because ಏನೇನೋ ಯೋಚನೆ ಮಾಡಿ ಏನೇನೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಏನೂ ಆಗಿಲ್ಲ. ಹಂಗಂದ್ರೆ ನಮ್ಮ ಕಂಟ್ರೋಲಲ್ಲಿ ಏನು ಜಾಸ್ತಿ ಇಲ್ಲ. ನಮ್ಮ ಕಂಟ್ರೋಲಲ್ಲಿ ಏನಿದೆ? ನಮ್ಮ ಕರ್ಮಗಳಷ್ಟೆ. ಒಂದು ಸುಂದರವಾದ ಹಿಂದಿಯಲ್ಲಿ ಒಂದು ಮಾತಿದೆ, ಜಬ್ ಕೋಯಿ ಜನ್ಮ ಲೇತಾ ಹೈ ತೋ ಅಪ್ನೆ ಭಾಗ್ಯ ಕೋ ಲೇಕೆ ಆತಾ ಹೈ, और वो जब ಮರ್ತಾ ಹೈ ಅಪ್ನೆ ಕರ್ಮೋं को लेके जाता है.
ಹ್ಮ್.
ಅಂದರೆ ಪ್ರತಿಯೊಬ್ಬ ಮಾನವ ಹುಟ್ಟಿದಾಗ ತನ್ನ ಜೊತೆಯಲ್ಲಿ ಅವನ ಹಣೆ ಬರನ ತಗೊಬರ್ತಾನೆ. ಆದರೆ ಸತ್ತಾಗ ಅವನ ಜೊತೆಯಲ್ಲಿ ಅವನ ಕರ್ಮಗಳನ್ನ ತಗೊಂಡು ಹೋಗ್ತಾನೆ.
ವಾವ್.
ಸೊ ಹಣೆ ಬರ ಏನಾಯಿತು, ಏನು ಕೊಡ್ತು ನನಗೆ, ಅದು ಬೇರೆ ಲೆಕ್ಕಾಚಾರ. ನಾನೇನು ಕರ್ಮಗಳನ್ನ ಮಾಡ್ತೀನಿ ಅದ್ರ ಮೇಲೆ ಅಷ್ಟೇ ನನ್ನ ಗಮನ ಇದೆ.
ಹ್ಮ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು Jeeni Slim.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.